ಹಲೋ ವೀಕ್ಷಕರೇ, welcome back to RadhaRaju kitchen. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಒಂದು ಸರಳವಾದ ಪರಿಹಾರವನ್ನು ಯಾವ ರೀತಿ ಮಾಡ್ಕೋ ಮಾಡ್ಕೊಳ್ಳೋದು ಅಂತ ಶುಕ್ರವಾರ, ಮಂಗಳವಾರ ಅಥವಾ ಹುಣ್ಣಿಮೆ ಅಮಾವಾಸ್ಯೆಯಂದು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಯಾವ ಯಾವ ಸುಧಾರಣೆಗಳನ್ನು ಕಂಡುಕೊಳ್ಳಬಹುದು ಅಂತ ನೋಡ್ಕೊಳ್ಳೋಣ ಸ್ನೇಹಿತರೆ. ಈ ಒಂದು ಉಪ್ಪು ಅನ್ನೋದು ಲಕ್ಷ್ಮೀ ದೇವಿಗೆ ತುಂಬ ಅಂದರೆ ತುಂಬ ಪ್ರಿಯವಾದಂಥ ಉಪ್ಪು ಅಂತಲೇ ಹೇಳ್ಬೋದು. ಸಮುದ್ರದಲ್ಲಿ ಹುಟ್ಟಿರುವಂಥ ಈ ಒಂದು ಉಪ್ಪನ್ನು ನಾವು ಯಾವ ರೀತಿ ಬಳಕೆ ಮಾಡುವುದರಿಂದ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಸುಧಾರಣೆ ಹೊಂದುತ್ತೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಈ ಒಂದು ಉಪ್ಪನ್ನು ನಾವು ಗಣನೆಗೆ ತೆಗೆದುಕೊಂಡಾಗ ನೋಡುವುದಾದರೆ ಸಾಂಕೇತಿಕ ಮತ್ತು ಸಾಂಸ್ಕೃತಿಕ ಪ್ರಾಮುಖ್ಯತೆಯನ್ನು ಒಳಗೊಂಡಿರುವಂಥ ಈ ಒಂದು ಉಪ್ಪಿನ ಗುಣವನ್ನು ನಾವು ವಿವಿಧ ರೀತಿಯಲ್ಲಿ ಈ ಒಂದು ಉಪ್ಪನ್ನು ಬಳಕೆ ಮಾಡುತ್ತಾರೆ ಸ್ನೇಹಿತರೆ. ಹಾಗಾಗಿ ಪ್ರತಿನಿತ್ಯ ಈ ಒಂದು ಉಪ್ಪನ್ನು ನಾವು ಅಡುಗೆಗೆ ಬಳಸುತ್ತೇವೆ. ಆದರೆ ಲಕ್ಷ್ಮಿಯ ಕೃಪೆ ಮತ್ತು ಲಕ್ಷ್ಮಿಯ ಆಶೀರ್ವಾದ ನಮ್ಮ ಮನೆಯಲ್ಲಿ ಸದಾ ಲಕ್ಷ್ಮಿ ನೆಲೆ ಊರಬೇಕು, ಮನೆಯಲ್ಲಿರೋಂಥ ನಕಾರಾತ್ಮಕ ಶಕ್ತಿಗಳು ಹೋಗಲಾಡಿಸಬೇಕು ಅಂದರೆ ಈ ರೀತಿ ಪ್ರತಿ ಶುಕ್ರವಾರ ಮಂಗಳವಾರ ನಾವು ಈ ಒಂದು ಬದಲಾವಣೆಯನ್ನು ಮಾಡ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಬದಲಾವಣೆ ಕಾಣ್ಬೋದು. ನೋಡಿರಿ, ಈ ರೀತಿ ಒಂದು ಗಾಜಿನ ಒಂದು ಪ್ಲೇಟ್ ತೊಗೋಬೇಕಾಗುತ್ತೆ. ಇದಕ್ಕೆ ನಾವು ಶುದ್ಧವಾದ ಉಪ್ಪನ್ನು ಹಾಕಬೇಕು, ಕಲ್ಲುಪ್ಪೇ ಹಾಕಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಸಣ್ಣ ಉಪ್ಪು ಹಾಕಬಾರ್ದು ಹಾಕಬಾರ್ದು ಸ್ನೇಹಿತರೆ. ಈ ಒಂದು ಪರಿಹಾರ ಮಾಡಬೇಕಾದ್ರೆ ನೀವು ಬೆಳಗಿನ ಜಾವ ಅಥವಾ ಮುಸ್ಸಂಜೆ ಹೊತ್ತಲ್ಲಿ ಈ ಒಂದು ಪರಿಹಾರವನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಮತ್ತು ನೋಡಿ, ಇದಕ್ಕೆ ನಾನು ಬಳಸಿರುವಂಥ ಪದಾರ್ಥ ಏನಪ್ಪ ಅಂದರೆ ಕಲ್ಲುಪ್ಪು ಮತ್ತು ಲವಂಗ. ಈ ಒಂದು ಕಲ್ಲುಪ್ಪು ಮತ್ತು ಲವಂಗದಿಂದ ಇದನ್ನು ನಾವು ಪರಿಹಾರ ಮಾಡ್ಕೋಬೋದ್ರಿ. ನೋಡಿರಿ, ಮಗ್ಗಿರೋ ಅಂಥ ಹೂವು ಇರೋಂಥ ಈ ಲವಂಗವನ್ನು ಏಳು ಲವಂಗವನ್ನು ತೊಗೋಬೇಕಾಗುತ್ತೆ. ಇದರ ಮೇಲೆ ಸಂಕಲ್ಪ ಮಾಡಿಕೊಂಡು ನಾವು ನಮ್ಮ ಮನೇಲಿರೋಂಥ ಏನೇ ಒಂದು ಆರ್ಥಿಕ ಸಮಸ್ಯೆ ಆಗಲಿ ಮತ್ತು ನಕಾರಾತ್ಮಕ ಶಕ್ತಿ ಅನ್ನೋದಾಗಲಿ ಯಾವುದೇ ಒಂದು ತೊಂದರೆ ಇದ್ದರೂ ಹೋಗಲಾಡಬೇಕು ಮತ್ತು ಪರಿಹಾರ ಅನ್ನೋದು ಬರಬೇಕು ನಮಗೆ ಅಂತಂದು ಬೇಡಿಕೊಂಡು ನಾವು ಈ ಒಂದು ಉಪ್ಪಿನ ಪರಿಹಾರವನ್ನು ಮಾಡ್ಕೋಬೇಕು. ನೋಡಿ, ಈ ಉಪ್ಪಿನ ಮೇಲೆ ಏಳು ಲವಂಗವನ್ನು ಈ ರೀತಿ ನಾವು ಇಟ್ಕೊಂಡು ತದನಂತರ ಲಕ್ಷ್ಮೀ ದೇವಿಯ ಮುಂದೆ ಈ ಒಂದು ಉಪ್ಪಿನ ತಟ್ಟೆಯನ್ನು ಇಟ್ಟು ನಾವು ಪೂಜೆ ಮಾಡಿ ದೇವಿಗೆ ಏನಾದರೂ ಸಜ್ಜಿಗೆ ಆಗಲಿ ಹಾಲಿನ ಹಾಲು ಹಣ್ಣಾಗಲಿ ಏನಾದರೂ ನೈವೇದ್ಯ ಮಾಡಬೇಕಾಗುತ್ತೆ. ಆ ದಿನ ನಾವು ಶುಕ್ರವಾರ ಪೂಜೆ ಮಾಡಿರ್ತೀವಲ್ಲ, ಈ ಒಂದು ಉಪ್ಪಿಗೆ ಸಜ್ಜಿಗೆ ಮತ್ತು ಹಾಲು ಅಥವಾ ಹಣ್ಣು ಏನಾದರೂ ನೈವೇದ್ಯ ಮಾಡಿ ಈ ಒಂದು ಶುಕ್ರವಾರ ಇಟ್ಟಿರ್ತೀವಲ್ಲ ಈ ಉಪ್ಪನ್ನು ನೀವು ಪ್ರತಿ ಮಂಗಳವಾರ ಶುಕ್ರವಾರ ಆದರೂ ಚೇಂಜ್ ಮಾಡ್ಬೋದು. ಇಲ್ಲ ಆದರೆ ನೀವು ಮ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೊಮ್ಮಾದರೂ ಚೇಂಜ್ ಮಾಡಬೇಕಾಗುತ್ತೆ. ಹಾಗೆ ಯಾವುದೇ ಕಾರಣಕ್ಕೂ ಈ ಒಂದು ಉಪ್ಪನ್ನು ನೀವು ಅಲ್ಲಿ ಇಲ್ಲಿ ಬಿಸಾಕಬೇಡಿ ಸ್ನೇಹಿತರೆ. ನೀವು ಸಂಕಲ್ಪ ಮಾಡಿ ಈ ಒಂದು ಪೂಜೆಯನ್ನು ಮಾಡಿರ್ತೀವಿ, ಮನೆಯಲ್ಲಿ ಏನೋ ಒಂದು ಕೆಟ್ಟ ಶಕ್ತಿಗಳು ನಕಾರಾತ್ಮಕ ಶಕ್ತಿ ಅನ್ನೋದು ಹೋಗಲಾಡಿಸಿ ಅಂತ ಈ ಒಂದು ಪೂಜೆಯನ್ನು ಮಾಡಿರ್ತೀರಿ ನೀವು. ಹಾಗಾಗಿ ಈ ಒಂದು ಉಪ್ಪು ಅಲ್ಲಿ ಇಲ್ಲಿ ಬಿಸಾಕಬೇಡಿ ಯಾವುದೇ ಕಾರಣಕ್ಕೂ. ಈ ಒಂದು ಉಪ್ಪನ್ನು ನೀರಲ್ಲಿ ನೆನೆ ಹಾಕಿ ತದನಂತರ ಸಿಂಕ್ ಅಡುಗೆ ಮನೆಯಿರೋಂಥ ಸಿಂಕಿಗಾಗಲಿ ಅಥವಾ ಎಲ್ಲಾದರೂ ಗಿಡದ ಬುಡಕ್ಕೆ ಆಗಲಿ ಈ ಒಂದು ಉಪ್ಪನ್ನು ಹಾಕಬೇಕಾಗುತ್ತೆ.
ಲಕ್ಷ್ಮಿಗೆ ಪ್ರಿಯವಾದಂಥ ಈ ಒಂದು ಉಪ್ಪನ್ನು ನಾವು ಅಲ್ಲಿ ಇಲ್ಲಿ ಬಿಸಾಕಬಾರ್ದು ಸ್ನೇಹಿತರೆ. ಹಾಗಾಗಿ ಈ ಒಂದು ಉಪ್ಪನ್ನು ನೀವು ಗಿಡದ ಕೆಳಗಲ್ಲಾಗಲಿ ಅಥವಾ ಸಿಂಕಲ್ಲಾಗಲಿ ಹಾಕಬೇಕಾಗುತ್ತೆ. ಮತ್ತು ಈ ಏನೋ ಒಂದು ಸಮಸ್ಯೆ ಇದ್ದರೂ ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸಿ ಗುಣಾತ್ಮಕ ಶಕ್ತಿಯನ್ನು ಹೆಚ್ಚಿಸುವಂಥ ಈ ಒಂದು ಉಪ್ಪಿನ ಅಂಶ ಅನ್ನೋದು ತುಂಬ ಮಹತ್ಕರವಾದದ್ದು ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ಲಕ್ಷ್ಮಿಯ ಆಶೀರ್ವಾದದಂಥ ಈ ಒಂದು ಉಪ್ಪನ್ನು ನಾವು ದಯವಿಟ್ಟು ತುಂಬ ಸದುಪಯೋಗವನ್ನು ಪಡಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಮಾಹಿತಿ ನಿಮ್ಮ ಕುಟುಂಬದವ್ರಿಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಇದರಿಂದ ಆಗುವ ಬದಲಾವಣೆ ಮತ್ತು ಇದರಿಂದ ಆಗುವ ಪ್ರಯೋಜನಗಳನ್ನು ನೀವು ಕಂಡುಕೊಳ್ಳಿ. ಮತ್ತು ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹೀಗೆ ನಮಗೆ ಎಲ್ಲ ಒಂದು ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಹೊಸ ಮಾಹಿತಿ ಹೊಸ ರೆಸಿಪಿಯೊಂದಿಗೆ. ಇವತ್ತಿನ ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಸ್ನೇಹಿತರೆ, ಶುಭೋದಯ.